ಹಾಯ್ ಹಲೋ ಸ್ನೇಹಿತರೆ, ಮತ್ತೊಂದು ವಿಡಿಯೋ ಸ್ವಾಗತ. ಇಲ್ಲಿ ನೋಡ್ಬೋದು ಸ್ನೇಹಿತರೆ, ಎಸ್ ಬಿ ಐ ಬ್ಯಾಂಕ್ನಲ್ಲಿ ಖಾಲಿ ಇರತಕ್ಕಂತಹ ಕನ್ಸುಲರ್ಸ್ ಮತ್ತು ಡೈರೆಕ್ಟರ್ಸ್ ಹುದ್ದೆಗಳಿಗೆ ಆನ್ಲೈನ್ ಮುಖಾಂತರ ಅರ್ಜಿ ಕರೀತಾರೆ. ಇಲ್ಲಿ ನೋಡ್ಬೋದು, ಅಪ್ಲಿಕೇಶನ್ ಡೇಟ್ ಎಂದು ಸ್ಟಾರ್ಟ್ ಆಗೈತೆ ಅಂತ ನೋಡೋದಾದರೆ ಇಪ್ಪತ್ತೆಂಟು ಎರಡು ಎರಡು ಸಾವಿರದ ಇಪ್ಪತ್ತೈದರಂದು ಅಪ್ಲಿಕೇಶನ್ ಡೇಟ್ ಸ್ಟಾರ್ಟ್ ಆಗೈತಿ ಸ್ನೇಹಿತರೆ. ಮತ್ತು ಅಪ್ಲಿಕೇಶನ್ ಹಾಕಕ್ಕೆ ಕೊನೆಯ ದಿನಾಂಕ ನೋಡೋದಾದರೆ ಇಪ್ಪತ್ತೊಂದು ಮೂರು ಎರಡು ಸಾವಿರದ ಇಪ್ಪತ್ತೈದರಂದು ಇದು ಅಪ್ಲಿಕೇಶನ್ ಹಾಕಕ್ಕೆ ಕೊನೆಯ ದಿನಾಂಕ ಆಗಿರ್ತೈತಿ. ಇಷ್ಟರೊಳಗೆ ನೀವು ಇದನ್ನು ಆನ್ಲೈನ್ ಮುಖಾಂತರ ಇದಕ್ಕೆ ಅಪ್ಲಿಕೇಶನ್ ಹಾಕ್ಬೋದು ಸ್ನೇಹಿತರೆ. ಇಲ್ಲಿ ನೋಡ್ಬೋದು, ಅವ್ರದ್ದು ಅಫಿಷಿಯಲ್ ವೆಬ್ಸೈಟ್ ಆಗಿರ್ತೈತಿ. ಈ ವೆಬ್ಸೈಟು ಈ ವೆಬ್ಸೈಟು ಎರಡೂ ಕೂಡ ಅವ್ರದ್ದು ಆಗಿರ್ತೈತಿ. ಇದರಲ್ಲಿ ಯಾವುದಾದ್ರೂ ಒಂದು ವೆಬ್ಸೈಟನ್ನು ಉಪಯೋಗ ಮಾಡ್ಕೊಂಡು ನೀವು ಇದನ್ನು ಅಪ್ಲಿಕೇಶನ್ ಹಾಕ್ಬೋದು ಸ್ನೇಹಿತರೆ. ಮತ್ತು ವೆಬ್ಸೈಟ ನಮ್ಮ ಗೌರ್ಮೆಂಟ್ ಜಾಬ್ ಅಪ್ಡೇಟ್ ಟೆಲಿಗ್ರಾಮ್ ಗ್ರೂಪ್ನಲ್ಲಿ ಕೊಟ್ಟಿರೋದನ್ನು ನಿಮ್ದು ಏನಾರ ಕ್ವಾಲಿಫಿಕೇಷನ್ ಆಗಿತ್ತಂದ್ರೆ ಸ್ನೇಹಿತರೆ, ಈ ವೆಬ್ಸೈಟನ್ನು ಉಪಯೋಗ ಮಾಡ್ಕೊಂಡು ಇದನ್ನು ಅಪ್ಲಿಕೇಶನ್ ಹಾಕ್ಬೋದು. ಮತ್ತು ಇದೇ ಮೊದಲ ಬಾರಿಗೆ ನಮ್ಮ government job update YouTube channel ಯಾರು ನೋಡ್ತಾ ಇದ್ರಲ್ಲ ಅಂಥವ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡುತ್ತೆ ಬರ್ರಿ. ಇಲ್ಲಿ ನೋಡ್ಬೋದು, ಕೆಟಗರಿ ವೈಸ್ ಪೋಸ್ಟ್ಗಳು ನೋಡೋದಾದರೆ ಎಷ್ಟೆಷ್ಟು ಕೆಟಗರಿ ವೈಸ್ ಪೋಸ್ಟ್ಗಳನ್ನು ಕರೆದಿರ್ತಾರೆ ಅಂತ ನೋಡ್ ನೋಡ್ಬೋದು. ಮತ್ತು ರೆಗ್ಯುಲರ್ ಹುದ್ದೆಗಳು ಕೂಡ ಇರ್ತವೆ. ರೆಗ್ಯುಲರ್ ಮತ್ತು ಬ್ಯಾಕ್ಲಾಗ್ ಎರಡು ಹುದ್ದೆಗಳನ್ನು ಕರೆದಿರ್ತಾರೆ. ಇಲ್ಲಿ ನೋಡ್ಬೋದು, ಒಂದೇದು ನೋಡೋದಾದರೆ ಎಫ್ ಎಲ್ ಸಿ ಕನ್ಸುಲರ್ಸ್ನಲ್ಲಿ ನೋಡ್ಬೋದು. ಇಲ್ಲಿ you are ಅಲ್ಲಿ ಒಂದು ನೂರ ಇಪ್ಪತ್ತಾರು ಪೋಸ್ಟ್ಗಳನ್ನು ಕರೆದಿರ್ತಾರೆ. ಎಸ್ ಸಿಯಲ್ಲಿ ಐವತ್ನಾಲ್ಕು ಪೋಸ್ಟ್ಗಳು ಮತ್ತು ಅದೇ ರೀತಿಯಾಗಿ ಎಸ್ ಸಿಯಲ್ಲಿ ಮೂವತ್ತೊಂದು, ಎಸ್ ಟಿಯಲ್ಲಿ ಹತ್ತು, ಇ ಡಬ್ಲ್ಯೂ ಎಸ್ನಲ್ಲಿ ಹದಿನೇಳು. ಈ ರೀತಿಯ ಟೋಟಲ್ ಆಗಿ ಎಫ್ ಎಲ್ ಸಿ ಕನ್ಸುಲರ್ಸ್ನಲ್ಲಿ ಟೋಟಲ್ ಆಗಿ ಎರಡು ನೂರ ಮೂವತ್ತೆಂಟು ಹುದ್ದೆಗಳನ್ನು ಕರೆದಿರ್ತಾರೆ ಸ್ನೇಹಿತರೆ. ಬ್ಯಾಕ್ಲಾಗ್ ನೋಡೋದಾದರೆ you are ಅಲ್ಲಿ ಯಾವುದೇ ರೀತಿಯಾಗಿ ಪೋಸ್ಟ್ಗಳನ್ನು ಕರೆದಿರೋದಿಲ್ಲ, ಇದು ಖಾಲಿಯಾಗಿರ್ತೈತಿ. ಮತ್ತು ಒ ಬಿ ಸಿಯಲ್ಲಿ ಇಪ್ಪತ್ತೊಂದು ಪೋಸ್ಟ್ಗಳು, ಎಸ್ ಸಿಯಲ್ಲಿ ಎರಡು ಪೋಸ್ಟ್ಗಳು, ಎಸ್ ಸಿಯಲ್ಲಿ ಎರಡು ಪೋಸ್ಟ್ಗಳು, ಇ ಡಬ್ಲ್ಯೂ ಎಸ್ನಲ್ಲೂ ಕೂಡ ಯಾವುದೇ ರೀತಿಯ ಹುದ್ದೆಗಳು ಇರುವುದಿಲ್ಲ. ಈ ರೀತಿಯಾಗಿ ಟೋಟಲ್ ಆಗಿ ಬ್ಯಾಕ್ಲಾಗ್ನಲ್ಲಿ ಇಪ್ಪತ್ತೈದು ಪೋಸ್ಟ್ಗಳನ್ನು ಕರೆದಿರ್ತಾರೆ. ಇಲ್ಲಿ ನೋಡ್ಬೋದು, ಎರಡನೇ ಹುದ್ದೆ ನೋಡೋದಾದರೆ ಎಫ್ ಎಲ್ ಸಿ ಡೈರೆಕ್ಟರ್ನಲ್ಲಿ ನೋಡ್ಬೋದು. ಇಲ್ಲಿ ರೆಗ್ಯುಲರಲ್ಲಿ ಸಾರಿ ರೆಗ್ಯುಲರ್ನಲ್ಲಿ ಆರು ಪೋಸ್ಟ್ಗಳನ್ನು ಕರೆದಿರ್ತಾರೆ. O B C, S C, S T, E W S ಇದರಲ್ಲಿ ಯಾವುದೇ ರೀತಿಯಾಗಿ ಹುದ್ದೆ ಇರುವುದಿಲ್ಲ. ಮತ್ತು ಬ್ಯಾಕ್ಲಾಗ್ ಕೂಡ ಯಾವುದೇ ರೀತಿಯಾಗಿ ಹುದ್ದೆಗಳನ್ನು ಕರೆಯುವುದಿಲ್ಲ. ಈ ರೀತಿಯಾಗಿ ಟೋಟಲ್ ಆಗಿ ಎರಡು ನೂರ ಅರವತ್ತೊಂಬತ್ತು ಹುದ್ದೆಗಳನ್ನು ಕರೆದಿರ್ತಾರೆ. ಈ ಎರಡು ನೂರ ಅರವತ್ತೊಂಬತ್ತು ಹುದ್ದೆಗಳಿಗೆ ಕ್ವಾಲಿಫಿಕೇಷನ್ ಏನು, ಸೆಲೆಕ್ಷನ್ ಪ್ರೊಸೆಸ್ ಯಾವ ರೀತಿಯಾಗಿರ್ತೈತಿ ತಿಳಿಸ್ಕೊಡ್ತಾನೆ ಬನ್ನಿ ಸ್ನೇಹಿತರೆ. ಮತ್ತು ಅದಕ್ಕೆ ಆಯ್ಕೆಯಾದ ಅಭ್ಯರ್ಥಿಗಳಿಗೆ ಸ್ಯಾಲ್ರಿ ನೋಡೋದಾದರೆ ಇಲ್ಲಿ ನೋಡ್ಬೋದು, ಮಂತ್ಲಿ ನಿಮ್ಗೆ ಮೂವತ್ತು ಸಾವಿರದಿಂದ ಐವತ್ತು ಸಾವಿರ ರೂಪಾಯಿವರೆಗೂ ನಿಮ್ಗೆ ಮಂತ್ಲಿ ಸ್ಯಾಲ್ರಿ ಇರ್ತೈತಿ. ಮತ್ತು ಶೈಕ್ಷಣಿಕ ವಿದ್ಯಾರ್ಹತೆ ನೋಡ್ಬೋದು ಇಲ್ಲಿ. ಅರ್ಜಿ ಸಲ್ಲಿಸುವ ಬಯಸುವ ಅಭ್ಯರ್ಥಿಗಳು ಮಾನ್ಯತೆ ಪಡೆದ ವಿಶ್ವವಿದ್ಯಾಲಯದಿಂದ, ಸಂಸ್ಥೆಯಿಂದ ಅಥವಾ ಡಿಗ್ರಿ ಪಾಸ್ ಅಂತ ಅಭ್ಯರ್ಥಿಗಳು ಇದಕ್ಕೆ ಅಪ್ಲಿಕೇಶನ್ ಹಾಕ್ಬೋದು ಸ್ನೇಹಿತರೆ. ಡಿಗ್ರಿ, ಆರ್ಟ್ಸ್, ಕಾಮರ್ಸ್, ಸೈನ್ಸ್ ಈ ಮೂರೂ ಕೂಡ ಇದಕ್ಕೆ ಅಪ್ಲಿಕೇಶನ್ ಹಾಕಕ್ಕೆ ಎಲಿಜಿಬಲ್ ಇರ್ತೀರಿ. ಮತ್ತು ವಯೋಮಿತಿ ನೋಡೋದಾದರೆ ಇಲ್ಲಿ ನೋಡ್ಬೋದು, ಕನಿಷ್ಠ ಅರವತ್ತು ವರ್ಷ ವಯಸ್ಸು ಇರ್ತೈತಿ. ಮತ್ತು ಗರಿಷ್ಠ ನೋಡೋದಾದರೆ ಗರಿಷ್ಠ ಅರವತ್ತ್ಮೂರು ವರ್ಷ ವಯಸ್ಸನ್ನು ಕೊಟ್ಟಿರ್ತಾರೆ.
ಅರವತ್ತು ವರ್ಷ ಕಂಪ್ಲೀಟ್ ಆದವರು ಇದಕ್ಕೆ ಅಪ್ಲಿಕೇಶನ್ ಹಾಕೋರಿ ಸ್ನೇಹಿತರೆ. ಮತ್ತು ಗರಿಷ್ಠ ಅರವತ್ತ್ಮೂರು ಇರ್ತೈತಿ. ಮತ್ತು ಅಪ್ಲಿಕೇಶನ್ ಹಾಕಕ್ಕೆ ಯಾವುದೇ ರೀತಿಯಾಗಿ ನಿಮ್ಗೆ ಅಪ್ಲಿಕೇಶನ್ ಚಾರ್ಜಸ್ ಇರುವುದಿಲ್ಲ. ಇಲ್ಲಿ ನೋಡ್ಬೋದು, ಸಾಮಾನ್ಯ ವರ್ಗದ ಅಭ್ಯರ್ಥಿಗಳಿಗಾತು, two A, two B, three A, three B ವರ್ಗದ ಅಭ್ಯರ್ಥಿಗಳಿಗೆ, ಎಸ್ ಸಿ, ಎಸ್ ಟಿ, ಮಹಿಳಾ ಅಭ್ಯರ್ಥಿಗಳಿಗೆ ಹಾಗೂ ಇನ್ನಿತರ ಯಾವುದೇ ರೀತಿಯಾಗಿ ಅಭ್ಯರ್ಥಿಗಳಿಗೆ ನಿಮಗೆ ಯಾವುದೇ ರೀತಿಯಾಗಿ ಒಂದು ರೂಪಾಯಿ ಕೂಡ ಅಪ್ಲಿಕೇಶನ್ ಚಾರ್ಜಸ್ ಇರುವುದಿಲ್ಲ. ಇದೊಂದು ಖುಷಿ ವಿಚಾರ ಅಂತ ಹೇಳ್ಬೋದು. ಯಾರು ಹಾಪ್ ಅಪ್ಲಿಕೇಶನ್ ಹಾಕ್ತಿದ್ರಲ್ಲ, ಆದಷ್ಟು ಸ್ವಲ್ಪ ಜಲ್ದಿ ಹಾಕ್ರಿ. ಇಲ್ಲಿ ನೋಡ್ಬೋದು, ಇಪ್ಪತ್ತೊಂದು ಮೂರು ಎರಡು ಸಾವಿರದ ಇಪ್ಪತ್ತೈದು ಇದು ಕೊನೆಯ ದಿನಾಂಕ ಆಗಿರ್ತೈತಿ. ಅದಕ್ಕಾಗಿ ಟೈಮಿಂಗ್ ಏನು ಭಾಳ ದಿನ ಕೊಟ್ಟಿಲ್ಲ ಅವ್ರು. ಯಾರ್ದೆಲ್ಲ ಡಿಗ್ರಿ ಕಂಪ್ಲೀಟ್ ಆಗಿರ್ತೈತಿ, ಡಿಗ್ರಿ ಕಂಪ್ಲೀಟ್ ಆದಂತಹ ಅಭ್ಯರ್ಥಿಗಳು ಇದಕ್ಕೆ ಅಪ್ಲಿಕೇಶನ್ ಹಾಕೋರಿ. ಮತ್ತು ನೀವು ಅಪ್ಲಿಕೇಶನ್ ಹಾಕೋ ಮುಂದೆ ನಿಮ್ಗೆ ಏನಾದರೂ ತೊಂದರೆ ಆದಲ್ಲಿ ಮತ್ತು ನಮ್ಮಿಂದ ಏನಾದರೂ ಇನ್ನೂ ಏನು ಹೆಚ್ಚಿನ ಮಾಹಿತಿ ಬೇಕಾಗಿದ್ದಂದ್ರೆ ನಮ್ಮನ್ನು ಇನ್ಸ್ಟಾಗ್ರಾಮ್ದಲ್ಲೂ ಕೂಡ ನಿಮ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಆದಷ್ಟು ಎಲ್ಲರಿಗೂ ಕೂಡ ರಿಪ್ಲೈ ಕೊಡ್ತಾನು. ಮತ್ತು ನಮ್ಮ ಟೆಲಿಗ್ರಾಮ್ ಗ್ರೂಪ್ ಯಾರು ಜಾಯ್ನ್ ಆಗಿಲ್ಲ, ಜಾಯ್ನ್ ಆಗಿರಿ. ಈ P D F apply link ಎರಡೂ ಕೂಡ ಅಲ್ಲಿ ಹಾಕಿರ್ತನು. ನಿಮ್ದು ಏನಾರ ಡಿಗ್ರಿ ಪಾಸ್ ಆದವರು ಇದಕ್ಕೆ ಅಪ್ಲಿಕೇಶನ್ ಹಾಕಕ್ಕೆ ನಿಮಗೆ ಈಸಿ ಆಕೈತಿ.